ಈಗ ವಿಶೇಷವಾದಂಥ ಒಂದು ದಿನ ಆಗಿದೆ ಕಾರಣ ಇಷ್ಟೇ ಎಪ್ಪತ್ತೊಂಬತ್ತನೆಯ ಸ್ವತಂತ್ರ ದಿನಾಚರಣೆ ಆಚರಣೆ ಮಾಡ್ತಾಯಿದ್ದೀವಿ ಈ ನಿಟ್ಟಿನಲ್ಲಿ ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲ ಮಾದಿಗ ಸಮಾಜದ ಅಧಿಕಾರಿಗಳು ನೌಕರರು ಹಾಗೂ ಮಾದಿಗ ಸಮಾಜದ ಎಲ್ಲ ಸಂಘಟನೆಯ ಮುಖಂಡರುಗಳು ಇವತ್ತು ಮಾನ್ಯ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಂತ ಎಂ ಸಿ ಸುಧಾಕರ್ ಸಾಹೇಬರನ್ನ ಭೇಟಿ ಮಾಡಿರ್ತಕ್ಕಂಥ ಇವತ್ತು ಇವರಿಗೆ ಎಲ್ಲ ಸೇರಿದ್ದೀವಿ ಕಾರಣ ಇಷ್ಟೇ ಏನು ಮಾದಿಗರಿಗೆ ಮಾದಿಗ ಸಮಾಜಕ್ಕೆ ಸದಾಶಿವ ಆಯೋಗ ವರದಿ ಕೊಟ್ಟು ಹತ್ತು ವರ್ಷ ಆದರೂ ಕೂಡ ಅನುಷ್ಠಾನ ಆಗಲಿಲ್ಲ ಈಗ ಸರ್ಕಾರ ಈ ಬಂದ ಕಾಂಗ್ರೆಸ್ ಸರ್ಕಾರ ನಾಗಮೋಹನ್ ದಾಸ ಆಯೋಗವನ್ನು ರಚನೆ ಮಾಡಿದೆ ನಾಗಮೋಹನ್ ದಾಸ್ ಅವರ ಆಯೋಗ ಕೂಡ ವರದಿ ಕೊಟ್ಟು ಈಗಾಗಲೇ ಒಂದು ವಾರ ಕಳೆದಿದೆ ಈಗ ಇದನ್ನು ಮುಂದಿನ ಸಭೆಯಲ್ಲಿ ಈ ವಿಷಯ ಪ್ರಸ್ತಾಪಕ್ಕೆ ಬರಲಿತ್ತು ಇದಕ್ಕೆ ನಮಗೆ ಮಾದರಿ ಸಮುದಾಯಕ್ಕೆ ಏನು ನಾವು ಸದಾಶಿವ ಆಯೋಗ ಕಾಂತರಾಜ ಸ್ವ ಅವರದ ಆಯೋಗ ಮಾಧುಸ್ವಾಮಿ ಆಯ ಆಯೋಗ ಮತ್ತು ನಾಗಮೋಹನ್ ದಾಸ್ ಆಯೋಗದಲ್ಲಿ ಎಲ್ಲವೂ ಕೂಡ ಮಾದಿಗರ ಜನಸಂಖ್ಯೆಯೇ ಜಾಸ್ತಿ ಇದೆ ಮತ್ತು ನಾವು ಎಪ್ಪತ್ತೊಂಬತ್ತು ವರ್ಷದಿಂದ ಕೂಡ ಮೀಸಲಾತಿಯಿಂದ ವಂಚಿತರಾಗಿದ್ದೀವಿ ಇದರೇ ನಮ್ಮ ಸಮುದಾಯಕ್ಕೆ ಎಸ್ಸಿ ಸಮುದಾಯಕ್ಕೆ ನಾವು ಹೋಳ್ಕೆ ಮಾಡ್ಕೊಂಡಾಗ ಎಲ್ಲದರಲ್ಲೂ ಕೂಡ ಮಾದಿಗ ಸಮುದಾಯ ಮುಂದೆ ಇದೆ ನಾವು ಚರ್ಮದ ಕೆಲಸ ಚಪ್ಪಲಿ ಹೊಡೆಯೋ ಕೆಲಸ ಮಾಡ್ತೀವಿ ಪೋಲಿಕಾರನ ಕೆಲಸ ಮಾಡ್ತೀವಿ ಶವ ಸಂಸ್ಕಾರ ಮಾಡೋಂಥ ಕೆಲಸ ತಂಪೆ ಹೊಡೆಯುವಂಥ ಕೆಲಸ ಇಷ್ಟು ಸಮಾಜದ ಅನೇಕ ಕೆಳಮಟ್ಟದ ಕೆಲಸಗಳನ್ನು ಮಾಡ್ಕೊಂಬರ್ತಕ್ಕಂಥ ಸಮಾಜ ಇದಾಗಿದೆ ಈ ಸಮಾಜ ಸುಮಾರು ಎಪ್ಪತ್ತೈದು ವರ್ಷ ಸ್ವತಂತ್ರ ಆದರೂ ಕೂಡ ನಮಗೆ ಸರಿಯಾದಂಥ ಮೀಸಲಾತಿ ಗೊತ್ತಿಲ್ಲ ಹಂಗಾಗಿ ಈಗ ಏನು ನಾಗಮೋಹನ್ ದಾಸ್ ಆಯೋಗ ವರದಿ ಕೊಟ್ಟಿದೆ ಆ ವರದಿಯಲ್ಲಿ ಏನು ನಮಗೆ ಅನುಸಾರ ಆರು ಪರ್ಸೆಂಟ್ ಅಂತ ಹೇಳಿದರೆ ಆರು ಪರ್ಸೆಂಟ್ ಕೂಡ ಬಹಳ ಕಡಿಮೆ ನಮ್ಗೆ ಏಳರಿಂದ ಎಂಟು ಪರ್ಸೆಂಟು ನಮ್ಮ ಜನಾಂಗ ಜನಸಂಖ್ಯೆವಾರು ನಾವು ಸಮ ಸಮಪಾಲು ಸಮಬಾಲು ಕೇಳ್ತಾ ಇದ್ದೀವಿ ನಾವು ಬೇರೆ ಏನು ಯಾರು ನಾವು ಕೇಳ್ತಾ ಇಲ್ಲ ನಮ್ಗೆ ಇಷ್ಟು ವರ್ಷ ಕೂಡ ಅನ್ಯಾಯ ಆಗಿದೆ ಈಗಲಾದ್ರು ಬಿಟ್ಟು ಕೊಡಿ ಸುಮ್ಮನೆ ಇದನ್ನ ಹೇಳ್ತಾ ಹೋಗೋದು ಬೇಡ ಅಂತ ಹೇಳಿ ನಾವು ಇತರೆ ನಮ್ಮ ಸಮುದಾಯಗಳ ಮುಖಂಡರನ್ನ ನಮ್ಮದ್ರನ್ನ ಕೂಡ ನಾವು ನಮ್ಮ ಎಂ ಸಿ ಎಸ್ ಸಾಹೇಬರು ಮುಖಾಂತರ ಸರ್ಕಾರವನ್ನ ನಾವು ಕಳ್ಕೊತ ಇದ್ದೀವಿ ಹಾಗಾಗಿ ಇವತ್ತಿನ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಎಲ್ಲಾ ಸಮುದಾಯದ ಥ್ಯಾಂಕ್ ನೌಕರರು ಧನ್ಯವಾದಗಳು ನಾವೆಲ್ಲ ಇವತ್ತು ಏನೇ ಸೇರಿದ್ದೀವಿ ಅಂದ್ರೆ ಎಪ್ಪತ್ತೊಂಬತ್ತು ವರ್ಷಗಳ ಕಾಲ ನಾವು ಸ್ವತಂತ್ರ ಬಂದು ಏನು ನಾವು ನಮ್ಮ ಶೋಷಿತ ಸಮುದಾಯಗಳಲ್ಲೇ ಶೋಷಿತರು ಅಸ್ಪೃಶ್ಯರಲ್ಲೇ ಅಸ್ಪೃಶ್ಯರಾಗಿದ್ದೀವಿ ನಮಗೆ ಒಂದು ಮೀಸಲಾತಿಯ ನಮ್ಮ ಪಾಲನ್ನು ಕೊಡಬೇಕು ಅಂತೇಳಿ ನಮ್ಮ ಎಲ್ಲ ಮಿತ್ರರು ಸುಮಾರು ಮೂವತ್ತೈದು ವರ್ಷಗಳಿಂದ ನಿರಂತರವಾಗಿ ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ದಾರೆ ಹಂಗಾಗಿ ನಾವು ಏನು ನಮ್ಮ ಹಕ್ಕನ್ನು ಕೇಳ್ತಾ ಇದ್ದೀವಿ ಯಾರದನ್ನೋ ನಾವು ಕಸಿದುಕೊಳ್ಳುವಂಥದ್ದಲ್ಲ ಇದು ನಮ್ಮ ಹಕ್ಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಸಂವಿಧಾನದ ಆರ್ಟಿಕಲಲ್ಲಿ ಏನು ಅಳವಡಿಸಿದಾರೋ ಈ ಒಂದು ಹಕ್ಕನ್ನು ನಮಗೆ ಕೊಡಿ ಅಂತ ಕೇಳ್ತಾ ಇದ್ದೀವಿ ಯಾರದೇ ಹಕ್ಕನ್ನು ನಾವು ಕಸಿದುಕೊಳ್ತಾ ಇಲ್ಲ ದಯವಿಟ್ಟು ಇದನ್ನು ನಮ್ಮ ನಮ್ಮ ಸೋದರ ಅರ್ಥ ಮಾಡ್ಕೋಬೇಕು ಇಷ್ಟು ವರ್ಷಗಳ ಕಾಲ ಯಾರಿಗೆ ನಿಜವಾಗಲೂ ಹಿಂದುಳಿದಿದ್ದಾರೆ ನಿಜವಾಗಲೂ ಈ ನಾಗಮೋಹನ್ ದಾಸ್ ವರದಿಯಲ್ಲಿ ಏನು ಉಲ್ಲೇಖ ಮಾಡಿದ್ದಾರೆ ಅವರು ನೂರಕ್ಕೆ ನೂರು ಇದು ವೈಜ್ಞಾನಿಕವಾದಂಥ ರಿಪೋರ್ಟು ಮೆಹರಾ ಕಮಿಷನ್ನಲ್ಲೂ ಉಷಾ ಕೆ ಮೇರ್ ಕಮಿಷನಲ್ಲೂ ನಾವು ಮಾದಿಗ ಸಮುದಾಯ ಮುಂದೆ ಇದ್ದೀವಿ ಮೊನ್ನೆ ಸದಾಶಿವ ಆಯೋಗದಲ್ಲಿ ನಾವೇ ಮುಂದಿದ್ದೀವಿ ಮತ್ತೆ ಮಾಧುಸ್ವಾಮಿ ಆಯೋಗ ಏನು ರಚನೆ ಮಾಡಿತ್ತು ಅದರಲ್ಲೂ ನಾವು ಮುಂದೆ ಇದ್ದೀವಿ ಮತ್ತೆ ಎಚ್ ಎನ್ ನಾಗಮೋಹನ್ ದಾಸ್ ಅವರ ಆಯೋಗದಲ್ಲೂ ನಾವು ಮುಂದೆ ಇದ್ದೀವಿ ಆದರೆ ಜನಸಂಖ್ಯೆ ಮುಂದೆ ಇದೆ ನಮಗೆ ಕೊಡಿ ಅಂತ ನಾವು ಕೇಳ್ತಾ ಇಲ್ಲ ಈ ಅಂಕಿ ಅಂಶಗಳನ್ನು ಯಾರಾದರೂ ನೋಡಿದರೆ ನಾಗಮೋಹನ್ ದಾಸ್ ಅವರ ವರದಿಯ ಅಂಶಗಳನ್ನು ನೀವು ಗಮನಿಸಿದರೆ ನಾವು ಎಷ್ಟೊಂದು ಹಿಂದುಳಿದಿದ್ದೀವಿ ಮಾತಿಗ ಸಮುದಾಯ ಎಷ್ಟೊಂದು ನಾವು ಶೋಷಣೆಗೊಳಪಟ್ಟಿದ್ದೀವಿ ಈ ಒಂದು ಎಪ್ಪತ್ತೊಂಬತ್ತು ವರ್ಷದಲ್ಲಿ ಅಂತ ನಿಮಗೆ ದೃಢಪಡ್ತದೆ ಹಂಗಾಗಿ ನೂರಕ್ಕೆ ನೂರು ಇದು ಸತ್ಯವಾದಂಥ ವರದಿಯಾಗಿದೆ ಹಂಗಾಗಿ ನಾಗಮೋಹನ್ ದಾಸ್ ಅವರ ವರದಿಯನ್ನು ಯಥೇಚ್ಛವಾಗಿ ಯಥೋತ್ತವಾಗಿ ನಾವು ಇದನ್ನು ನೀವು ಜಾರಿಗೊಳಿಸಬೇಕು ಮತ್ತು ಈ ಒಂದನ್ನು ಈ ಜಾರಿಗೊಳಿಸುವ ನಿಟ್ಟಿನಲ್ಲಿ ಏನು ಇದು ತೊಡುಕುಗಳಿದಾವೋ ಅದನ್ನು ನಿವಾರಿಸುವುದಕ್ಕೂ ಸಹ ನಾಗಮೋಹನ್ ದಾಸ್ ಅವರು ಪರಿಹಾರ ಕೊಟ್ಟಿದ್ದಾರೆ ಏನಪ್ಪ ಅಂದರೆ ಸರ್ಕಾರದಲ್ಲಿ ನೀವು ಅದನ್ನು ಇನ್ನೊಂದು ಕಮಿಟಿಯನ್ನು ಹಾಕಿ ಅದರ ಮುಖಾಂತರ ಬಗೆಹರಿಸ್ಕೋಬೋದು ಅನ್ನೋದನ್ನು ಸಹ ಹೇಳಿದ್ದಾರೆ ಹಂಗಾಗಿ ಯಾವುದೇ ಕಾರಣಕ್ಕೆ ಈ ನಾಗಮೋಹನ್ ದಾಸ್ ವರದಿ ಏನು ಹೇಳಿದೆಯೋ ಅದನ್ನು ದಯವಿಟ್ಟು ಈ ಸಮುದಾಯಕ್ಕೆ ನ್ಯಾಯ ದೊರೆಸ್ಕೊಡುವಂಥ ಒಂದು ಉದ್ದೇಶದಿಂದ ಸರ್ಕಾರ ನಮಗೆ ಒಂದು ನ್ಯಾಯ ಕೊಡಬೇಕು ಈ ಒಂದು ಸಮುದಾಯಕ್ಕೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸ್ಬೇಕು ಅಂತ ಹೇಳ್ತಾ ಇದ್ದೀವಿ ನೂರೊಂದು ಜಾತಿಗಳು ನಮ್ಮ ಸೋದರ ಜಾತಿಗಳು ನೂರೊಂದು ಜಾತಿಗಳಿದ್ದಾವೆ ನೂರೊಂದು ಜಾತಿಗಳಿಗೂ ನ್ಯಾಯ ಕೊಡಬೇಕು ಅಂತ ನಾವು ಕೇಳ್ಕೊತೀವಿ ಮಾದಿಗರಿಗೆ ನಮಗೇ ಬೇಕು ಎಲ್ಲ ಅಂತ ನಾವು ಕೇಳಲ್ಲ ನಾವು ಎಷ್ಟು ಹಿಂದುಳಿದಿದ್ದೀವಿ ಆ ಹಿಂದುಳಿದಿರ್ತಕ್ಕಂಥ ಒಂದು ಅಂಶಕ್ಕೆ ಪರಿಹಾರ ಕೊಡಿ ಈ ಪರಿಹಾರಕ್ಕೆ ತಾವು ಇದು ಮಾಡಿ ನ್ಯಾಯ ಕೊಡಿ ಅಂತ ಕೇಳಿದ್ದೀವಿ ಹಂಗಾಗಿ ನಾಳೆ ಈ ಒಂದು ಮನವಿಯನ್ನು ಎಲ್ಲರೂ ಸೇರಿ ನಾವು ಪ್ರತಿಯೊಂದು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ಕೊಡ್ತಾ ಇದ್ದೀವಿ ರಾಜ್ಯಾದ್ಯಂತ ಎಲ್ಲ ಮಂತ್ರಿಗಳಿಗೂ ನೀಡ್ತಾ ಇದ್ದಾರೆ ನಮ್ಮ ಎಲ್ಲ ಸಂಘಟನೆಗಳ ಮುಖಂಡರು ಅದೇ ರೀತಿಯಾಗಿ ಇಲ್ಲೂ ಸಹ ಇವತ್ತು ನಾವು ಕೊಡಬೇಕು ಅಂತ ನಿಶ್ಚಯವಾಗಿತ್ತು ಆದರೆ ಅದನ್ನು ನಾಳೆಗೆ ನಾವು ಮಂತ್ರಿಗಳು ಬಂದಾಗ ಎಲ್ಲರೂ ಸೇರಿಕೊಂಡು ಇದು ಮಾಡ್ತೀವಿ ಈ ನೌಕರರ ನಮ್ಮ ಜಿಲ್ಲಾ ಅಧ್ಯಕ್ಷರುಗಳು ಚಿನ್ನ ಅವರು ಬಂದಿದ್ದಾರೆ ಮತ್ತು ನಮ್ಮ ಗೌರವಾಧ್ಯಕ್ಷರಾದಂಥ ಅವರು ಬಂದಿದ್ದಾರೆ ಮತ್ತು ಮೂವತ್ತು ನಲವತ್ತು ವರ್ಷಗಳಿಂದ ನಿರಂತರವಾಗಿ ಈ ಸಮುದಾಯಗಳಿಗೋಸ್ಕರ ಹೋರಾಟ ಮಾಡಿಕೊಂಡು ಸಾಮಾಜಿಕ ಪರವಾಗಿ ನಿಲ್ಲುವಂಥ ಅನೇಕ ಹೋರಾಟಗಾರರು ಇಲ್ಲಿದ್ದಾರೆ ನಮ್ಮ ಬಿ ವಿ ಎಂಟ್ರೋಣಪ್ಪ ಅವರಾಗ್ಬೋದು ನಮ್ಮ ದೇವರಾಜ್ ಆಗ್ಬೋದು ನಮ್ಮ ಅಮ್ಮರಾಗ್ಬೋದು ಮತ್ತು ನಮ್ಮ ಶ್ರೀನಿವಾಸ್ ಶ್ರೀನಿವಾಸ ಅವರಾಗ್ಬೋದು ಹಿಂಗೆ ಹಲವಾರು ಜನ ಈ ಒಂದು ಕ ಸಭೆಗೆ ಬಂದಿದ್ದಾರೆ ಅವರೆಲ್ಲರೂ ನ ಈ ಒಂದು ಏನು ನ್ಯಾಯಯುತವಾದಂಥ ಬೇಡಿಕೆ ಇದೆ ಈ ಬೇಡಿಕೆಯನ್ನು ಈರೇರಿಸಬೇಕು ಅಂತೇಳಿ ನಾವು ನಿರಂತರವಾಗಿ ಒತ್ತಾಯವನ್ನು ಮಾಡಿಕೊಂಡು ಬರ್ತಾ ಇದ್ದೀವಿ ಮೂವತ್ತೈದು ವರ್ಷಗಳಿಂದ ಹಂಗಾಗಿ ಈ ನ್ಯಾಯವಾಗಿ ನ್ಯಾಯಬದ್ಧವಾಗಿ ಸೇರುವಂತ ಒಂದು ನಮಗೆ ಪಾಲನ್ನು ದೊರಕಿಸಿಕೊಡುವಂಥದ್ದಕ್ಕೆ ತಾಯಿ ಸ್ಥಾನದಲ್ಲಿ ನಿಂತು ಸರ್ಕಾರ ಇದನ್ನು ಬಗೆಹರಿಸಿಕೊಡ್ಬೇಕು ಅಂತ ವಿನಂತಿ ಇವತ್ತು ಪರಿಶಿಷ್ಟ ಜಾತಿಯಲ್ಲಿ ಬರುವಂತಹ ನೂರ ಒಂದು ಜಾತಿಗಳಲ್ಲಿ ಜಾತಿ ಜನಸಂಖ್ಯೆ ಅನುಗುಣವಾಗಿ ಮೀಸಲಾತಿಯನ್ನು ವಿಂಗಡಣೆ ಮಾಡಿಕೊಡ್ಬೇಕಂತೇಳಿ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ನಮ್ಮ ಕರ್ನಾಟಕದಲ್ಲಿ ಮಾದಿಗ ದಂಡೋರ ಸಂಘಟನೆಯ ಒಂದು ಹೆಸರಿನ ಮುಖಾಂತರ ಮೀಸಲಾತಿ ಪದಕ್ಕೆ ಅರ್ಥ ಕಲಿಸಿಕೊಟ್ಟಂಥ ಗೌರವಿಸಿದ ಪದ್ಮಶ್ರೀ ಮಂದಕೃಷ್ಣ ಮಾದಿಗವರ ನಾಯಕತ್ವದಲ್ಲಿ ಮತ್ತು ನನ್ನ ಸಮಾಜದ ಎಲ್ಲ ಬಂಧುಗಳ ನಾಯಕತ್ವದಲ್ಲಿ ಮೂವತ್ತು ವರ್ಷಗಳ ಸುದೀರ್ಘವಾದಂಥ ಪ್ರಯಾಣ ಈ ರಾಜ್ಯದಲ್ಲಿ ಹಂತ ಹಂತವಾಗಿ ನಡೆದಿದೆ ಹೋರಾಟಗಳ ಪ್ರತಿಫಲ ಈ ರಾಜ್ಯದಲ್ಲಿ ಸುಮಾರು ನಾಲ್ಕರಿಂದ ಐದು ಆಯೋಗಗಳು ರಚನೆ ಮಾಡಿದರೂ ಸಹ ನಾಲ್ಕರಿಂದ ಐದು ಆಯೋಗಗಳಲ್ಲಿ ಸಹ ಮಾದಿಗರ ಜನಸಂಖ್ಯೆ ಜಾಸ್ತಿ ಇದೆ ಅಂತೇಳಿ ಎಲ್ಲ ವರ್ಗಗಳು ಕೂಡ ಒಂದು ಅಂಕಿಅಂಶ ಕೊಟ್ಟರು ತಮಗೆಲ್ಲರಿಗೂ ಗೊತ್ತಿರುವಂಥ ವಿಚಾರ ಇದನ್ನೆಲ್ಲ ಪರಿಗಣಿಸಿ ರಾಜ್ಯ ಸರ್ಕಾರಗಳು ಇದು ಕೇಂದ್ರ ಸರ್ಕಾರದ ಮೇಲೆ ಬೆಟ್ಟು ತೋರಿಸಿದಾಗ ಮತ್ತು ಇದು ಕಾನೂನಾತ್ಮಕವಾಗಿ ಸುಪ್ರೀಂ ಕೋರ್ಟ್ ಆದೇಶ ಮಾಡಬೇಕಂದಾಗ ಕಳೆದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಸ್ಟ್ ಒಂದನೇ ತಾರೀಕು ಮಾನ್ಯ ಸುಪ್ರೀಂ ಕೋರ್ಟ್ ಆದೇಶವನ್ನು ಮಾಡ್ತಾರೆ ಆದೇಶ ಮಾಡಿದ ಮೇಲೆ ಹರಿಯಾಣ ಆಗಿರ್ಬೋದು ತೆಲಂಗಾಣ ಮತ್ತು ನಮ್ಮ ಆಂಧ್ರ ಪ್ರದೇಶದಲ್ಲಿ ಕೇವಲ ಒಂದು ತಿಂಗಳು ಎರಡು ತಿಂಗಳೊಳಗಡೆ ಮಾನ್ಯ ಮುಖ್ಯಮಂತ್ರಿಗಳು ಅಲ್ಲಿನ ಒಂದು ಸ್ಥಿತಿಗತಿಗಳನ್ನು ಅಧ್ಯಯನ ಮಾಡಿ ಒಳಂಬಿಸಲಾತಿ ಜಾರಿಗೆ ಮಾಡ್ತಾರೆ ಜಾರಿಯನ್ನು ಮಾಡ್ತಾರೆ ಆದರೆ ಕರ್ನಾಟಕದಲ್ಲಿ ಇಲ್ಲಿ ಏನು ಚಲವಾದಿ ಮತ್ತು ಮಾದಿಗ ಜನಾಂಗಗಳು ಬೇರೆ ರಾಜ್ಯಗಳಲ್ಲಿ ಅಷ್ಟೇ ಇರೋದು ಆದರೆ ಕರ್ನಾಟಕದಲ್ಲಿ ಏನು ಟೆಚಬಲ್ಸ್ ಇದ್ದಾರೆ ಈ ಬೋವಿ ಕೊರ್ಚ ಕೊರಮ ಲಂಬಾಣಿ ಇದ್ದಾರಲ್ಲ ಇದನ್ನು ನಾವು ಫೈಬರ್ಗೇಶನ್ ಮಾಡಬೇಕು ಅಂತೇಳಿ ಅದಕ್ಕೆ ಒಂದು ಆಯೋಗವನ್ನು ರಚನೆ ಮಾಡ್ತಾರೆ ಆ ಆಯೋಗ ಎಚ್ ಎನ್ ನಾಗಮೋಹನ್ ದಾಸ್ ಅವರನ್ನು ಆಯೋಗ ರಚನೆ ಮಾಡಿ ಅದಕ್ಕೆ ಸುಮಾರು ಎರಡು ತಿಂಗಳ ಕಾಲಾವಕಾಶ ಕೇಳ್ತಾರೆ ಅವರು ಆದರೆ ಮಾನ್ಯ ಮುಖ್ಯಮಂತ್ರಿಗಳು ಅದಕ್ಕೆ ಆರು ತಿಂಗಳ ಕಾಲಾವಕಾಶನ ಕೊಡ್ತಾರೆ ಆರು ತಿಂಗಳಲ್ಲಿ ಸಮಗ್ರವಾಗಿ ತನಿಖೆ ಮಾಡಿ ಪ್ರತಿ ಮನೆ ಮನೆಗೂ ಕೂಡ ಭೇಟಿ ಕೊಡ್ತಾರೆ ಆ ಭೇಟಿ ಕೊಟ್ಟಾಗ ಕೆಲವರು ಸಾವಿರದ ಒಂಬೈನೂರ ಎಪ್ಪತ್ತಾರು ವರದಿ ಎಲ್ ಜಿ ಆರುನೂರು ವರದಿ ಪ್ರಕಾರನೇ ಈಗಲೂ ಕೂಡ ಮಾದಿಗರ ಜನಸಂಖ್ಯೆ ಜಾಸ್ತಿ ಇದೆ ಜೊತೆಗೆ ಆದಿ ದ್ರಾವಿಡ ಆದಿ ಕರ್ನಾಟಕ ಮತ್ತು ಆದಿ ಆಂಧ್ರ ಕೂಡ ಕೆಲವು ನಮ್ಮ ಸಮಾಜದವರು ಜಾತಿ ಹೆಸರನ್ನು ಹೇಳ್ಕೊಳ್ಳದೆ ಇವತ್ತು ಅದು ಹೊರಗೆ ಕುಳಿತಿದ್ದಾರೆ ಹಾಗಾಗಿ ಎಲ್ಲ ಅಂಕಿಅಂಶಗಳ ಪ್ರಕಾರ ಕೂಡ ಇವತ್ತು ಮಾದಿಗರೇ ಜನಸಂಖ್ಯೆ ಜಾಸ್ತಿ ಇದೆ ಅಂತ ಹೇಳ್ತಾ ಇದ್ರು ಕೂಡ ಮತ್ತೊಮ್ಮೆ ನಾವು ವಿನಂತಿಯನ್ನು ಮಾಡ್ತೀವಿ ಇದು ನಮ್ಗೆ ಏನು ನಾಗಮೋಹನ್ ದಾಸರು ಆರು ಪರ್ಸೆಂಟ್ ಕೊಟ್ಟಿದ್ದಾರೆ ಇದು ನಮಗೆ ಎಂಟು ಪರ್ಸೆಂಟ್ ಬರಬೇಕಾಗಿರೋಂಥ ವಿಚಾರ ಅದನ್ನ ಅದು ಆದರೂ ಕೂಡ ನಾವು ಇವತ್ತು ತಾಳ್ಮೆಯಿಂದ ನಾವು ಸುಮ್ಮನೆ ಇದ್ದೀವಿ ಹಾಗಾಗಿ ಮತ್ತೊಮ್ಮೆ ನಾವು ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಒತ್ತಡವನ್ನು ತರ್ತೀವಿ ನಮಗೆ ಎಂಟು ಪರ್ಸೆಂಟನ್ನು ಫಿಕ್ಸ್ ಮಾಡಬೇಕಾಗ್ತದೆ ಜೊತೆಗೆ ಇವತ್ತು ನೀವು ಕಾಲಹರಣ ಮಾಡಿದೆ ಯಾಕಂದರೆ ಇವತ್ತು ಆಯೋಗಗಳ ಒಂದು ರಚನೆಯಲ್ಲೇ ನೀವು ಕಾಲಹರಣ ಮಾಡ್ತಾ ಇದು ನಿಮಗೆ ಶೋಭೆ ತರುವಂಥ ವಿಚಾರ ಅಲ್ಲ ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಈಗ ಕೂಡಲೇ ಏನು ನೀವು ಹದಿನಾರು ಇದ್ದಿದ್ದು ಹತ್ತೊಂಬತ್ತಕ್ಕೆ ಹಾಕಿದಿರಿ ಹತ್ತೊಂಬತ್ತನೇ ತಾರೀಕು ನೀವು ಸದನದಲ್ಲಿ ಚರ್ಚೆ ಮಾಡಿ ಅಂಗೀಕಾರ ಮಾಡಿಲ್ಲ ಅಂದರೆ ಮುಂದಿನ ಮಾದಿಗರ ಹೋರಾಟ ಈ ರಾಜ್ಯದಲ್ಲಿ ರಕ್ತ ಚರಿತ್ರೆ ಆಗ್ತದೆ ಅನ್ನೋದನ್ನು ಮತ್ತೊಮ್ಮೆ ನಿಮ್ಮ ಗಮನಕ್ಕೆ ತರ್ತಾ ಇದ್ದೀವಿ ಮತ್ತು ನಾವು ಈ ವಿಚಾರವನ್ನು ಈ ವಿಚಾರವನ್ನು ಇವತ್ತು ರಾಜ್ಯದ ಎಲ್ಲ ಏನು ಇರುವಂತಹ ಎಲ್ಲ ಉಸ್ತುವಾರಿ ಮಂತ್ರಿಗಳಿಗೆ ಇವತ್ತು ನಮ್ಮ ಸಮಾಜದ ಮುಖಂಡರು ಇವತ್ತು ಮನವಿಗಳನ್ನು ಸಲ್ಲಿಸಿದ್ದಾರೆ ನಾವು ಕೂಡ ಈ ಚಿಂತಾಮಣಿ ನಮ್ಮ ಚಿಕ್ಕಬಳ್ಳಾಪುರ ಏನು ಉಸ್ತುವಾರಿ ಮಂತ್ರಿ ಕೊಡಬೇಕಾಗಿತ್ತು ನಮ್ಮೆಲ್ಲ ಮುಖಂಡರು ಕೂಡ ಇವತ್ತು ನಮ್ಮೆಲ್ಲ ಏನು ಸರ್ಕಾರಿ ನೌಕರರು ಕೂಡ ಇವತ್ತು ಬಂದಿರೋದಕ್ಕೆ ಅವರೆಲ್ಲರಿಗೂ ಕೂಡ ನಾವು ಅಭಾರಿಯಾಗಿರ್ತೀವಿ ಜೊತೆಗೆ ಇವತ್ತು ನಮ್ಮ ಮಂತ್ರಿಗಳು ಬೇರೆ ಕೆಲಸದ ಮೇಲೆ ಇವತ್ತು ಬೆಂಗಳೂರಿಗೆ ಹೊರಟಿದ್ದಾರೆ ನಾಳೆ ಎರಡು ಗಂಟೆಗೆ ನಮ್ಮೆಲ್ಲ ಸಮಾಜದ ಬಂಧುಗಳು ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ಇದು ಇದು ಇಲ್ಲೂ ಇದು ಅಂತಿಮವಾದಂಥ ಹೋರಾಟ ಇನ್ನು ಮುಂದೆ ಯಾವುದೇ ರೀತಿಯಾದಂಥ ಹೋರಾಟಕ್ಕೆ ಅವಕಾಶ ಇರೋದಿಲ್ಲ ದಯವಿಟ್ಟು ನಾನು ಈ ರಾಜ್ಯದ ಮತ್ತು ಈ ಜಿಲ್ಲೆಯಲ್ಲಿರುವಂಥ ಎಲ್ಲ ನೌಕರರು ಮತ್ತು ಎಲ್ಲ ಪ್ರಗತಿಪರ ಚಿಂತಕರು ನಮ್ಮೆಲ್ಲ ಸಂಘಟನೆ ಮುಖಂಡರು ಕೂಡ ವಿನಂತಿಯನ್ನು ಮಾಡ್ತೀವಿ ನಾಳೆ ಹೆಚ್ಚಿನ ಜನಸಂಖ್ಯೆ ಬಂದು ಈ ಒಂದು ವರದಿಯನ್ನು ಇವತ್ತು ಪಡ್ಕೊಳ್ಳೋ ಅನಿವಾರ್ಯತೆ ಇದೆ ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಅಂತ ಹೇಳಿ ನಾಳೆ ಎರಡು ಗಂಟೆಗೆ ನಾವೆಲ್ಲರೂ ಸೇರ್ಕೊಂಡು ಸೇರ್ಕೊಂಡಿಲ್ಲಿ ಇಲ್ಲಿಂದ ಮಾನ್ಯ ಮಂತ್ರಿಗಳನ್ನು ಭೇಟಿ ಮಾಡಿ ಮನವಿಯನ್ನು ಸಲ್ಲಿಸಬೇಕಾಗ್ತದೆ ಜೈ ಹಿಂದ್ ಏನು ಈ ದಿನ ಭಾರತದ ಜಾತಿ ವ್ಯವಸ್ಥೆಯಲ್ಲಿ ಕಟ್ಟ ಕಡೆಯ ಸ್ಥಾನವನ್ನು ಪಡ್ಕೊಂಡಿರ್ತಕ್ಕಂಥ ಜನಸಂಖ್ಯೆಯಲ್ಲಿ ಜಾಸ್ತಿ ಇರ್ತಕ್ಕಂಥ ಮತ್ತು ವಿಶೇಷವಾಗಿ ದೇಶಕ್ಕೆ ದೊಡ್ಡ ದೊಡ್ಡ ಕೊಡುಗೆಗಳನ್ನು ಕೊಟ್ಟಿರ್ತಕ್ಕಂಥ ಶ್ರೇಷ್ಠವಾದ ಸಮಾಜ ಯಾವುದು ಅಂತ ಹೇಳಿದ್ರೆ ಮಾದಿಗ ಸಮುದಾಯ ಯಾಕೆ ಹೇಳ್ತೀನಿ ಮಾತನ್ನ ಅಂತ ಹೇಳಿದ್ರೆ ಇವತ್ತು ಇಲ್ಲಿ ನಿಂತಿರ್ತಕ್ಕಂಥ ಪ್ರತಿಯೊಬ್ಬರು ಆಗ್ಬೋದು ಈ ಸಮಾಜದಲ್ಲಿ ಓಡಾಡ್ತಾ ಇರ್ತಕ್ಕಂಥ ಪ್ರತಿಯೊಬ್ಬರು ಆಗ್ಬೋದು ಮಾದಿಗ ಸಮುದಾಯದ ವ್ಯಕ್ತಿ ಚರ್ಮವನ್ನ ಅದ ಮಾಡಿ ಚಪ್ಪಳಿಯನ್ನ ಒಲಿದು ಅಥವಾ ಬೂಟನ್ನು ಒಲಿದು ಕೊಟ್ಟಿರ್ತಕ್ಕಂಥದ್ರಲ್ಲಿ ಇವತ್ತು ನಾವು ನೀವೆಲ್ಲ ನಿಂತಿರ್ತಕ್ಕಂಥದ್ದು ಹಾಗಾಗಿ ಇಡೀ ಸಮಾಜಕ್ಕೆ ದೊಡ್ಡ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಕೀರ್ತಿ ಮಾದಿಗ ಸಮುದಾಯಕ್ಕೆ ಸೇರುತ್ತೆ ಆದರೆ ಇವತ್ತು ಎಲ್ಲರೂ ಮಾತಾಡಿದ್ದಾರೆ ನಾನು ಮತ್ತೆ ಅದನ್ನೇ ನಾನು ಪುನರುಚ್ಚಾರ ಮಾಡಲಿಕ್ಕೆ ಹೋಗೋದಿಲ್ಲ ಅನೇಕ ಆಯೋಗದ ವರದಿಗಳು ಎಜೆ ಸದಾಶಿವ ಆಯೋಗದ ವರದಿ ಇವತ್ತು ಎಚ್ ಎನ್ ನಾಗಮೋಹನ್ ದಾಸ್ ಅವರ ವರದಿ ಮಾದಿಗರು ಜನಸಂಖ್ಯೆಯಲ್ಲಿ ಜಾಸ್ತಿ ಇದ್ದಾರೆ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದಿದ್ದಾರೆ ಅಂತೇಳಿ ಇವತ್ತು ವರದಿಯನ್ನ ಕೊಟ್ಟಿದ್ರು ಸಹ ಇವತ್ತು ಯಾಕೆ ಮೀನಾಮೇಷ ಎಣಿಸ್ತಾ ಇದೆ ನಮ್ಮ ನಾಡ್ತಾ ಇರತಕ್ಕ ಸರ್ಕಾರ ಅಂತೇಳಿ ಇವತ್ತು ಆ ಸರ್ಕಾರಕ್ಕೆ ಒಂದು ಮನವಿ ಕೊಡಬೇಕು ಅಂತೇಳಿ ಇವತ್ತು ನಮ್ಮ ಎಲ್ಲ ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲ ಮಾದಿಗ ನೌಕರರ ಬಂಧುಗಳ ಹಾದಿಯಾಗಿ ಎಲ್ಲ ಮುಖಂಡರ ಹಾದಿಯಾಗಿ ಇವತ್ತು ಸೇರಿರ್ತಕ್ಕಂಥ ಉದ್ದೇಶ ಕಾರಣಾಂತರಗಳಿಂದ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ರಾಜ್ಯಪಾಲರ ಕರೆ ಬಂತು ಅವರು ನಾಲ್ಕು ಗಂಟೆಗೆ ರಾಜ್ಯಪಾಲರ ಭವನ ಸೇರಬೇಕಾಗಿದೆ ಹಾಗಾಗಿ ಅವರು ಹೋಗಿದ್ದಾರೆ ಅಲ್ಲಿಗೆ ನಾಳೆ ಇದೊಂದು ನಾವು ಮನವಿ ಪತ್ರವನ್ನ ಕೊಡ್ತಾ ಇದ್ದೇವೆ ಮಾನ್ಯ ಸಚಿವರಲ್ಲಿ ಸಹ ನಾವು ಮನವಿಯನ್ನ ಮಾಡ್ತೇವೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತೇವೆ ಜನಸಂಖ್ಯೆಯಲ್ಲಿ ಜಾಸ್ತಿ ಇರತಕ್ಕಂಥ ಸಮುದಾಯ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಬಹಳ ಹಿಂದುಳಿದಿದೆ ಈ ಸಮುದಾಯಕ್ಕೆ ಏನಾದರೂ ನ್ಯಾಯ ಕೊಡಬೇಕು ಅಂತ ಹೇಳಿದ್ರೆ ಈಗಾಗಲೇ ನಮ್ಮ ಮುಖಂಡರುಗಳೆಲ್ಲ ಮಾತಾಡ್ದಂಗೆ ಆರು ಪರ್ಸೆಂಟ್ ಅಲ್ಲ ಎಂಟು ಪರ್ಸೆಂಟ್ ಕೊಡಬೇಕು ಆದ್ರೂ ಸಹ ಶೋಷಿತ ವರ್ಗಗಳೆಲ್ಲರೂ ನಮ್ಮವರೇ ಅಂತೇಳಿ ನಾವೆಲ್ಲರೂ ಭಾವಿಸಿದ್ದೇವೆ ನೋಡಿ ನೀವು ನೀವೆಲ್ಲ ಯೋಚನೆ ಮಾಡಬಹುದು ಇವತ್ತು ಪಕ್ಕದ ಆಂಧ್ರ ಪ್ರದೇಶದಲ್ಲಿ ಭೋವಿ ಸಮುದಾಯ ಅಲ್ಲಿ ಸಿ ಅಂದ್ರೆ ಹಿಂದುಳಿದ ವರ್ಗ ಇಲ್ಲಿ ದೇವರಾಜರಸ್ ಅವರು ಭೋವಿ ಸಮುದಾಯವನ್ನ ಪರಿಶಿಷ್ಟ ಜಾತಿ ಪಟ್ಟಿಗೆ ಸೇರಿದಾಗ ನಾವು ಯಾವುದೇ ತರ ಅಡ್ಡಿ ಮಾಡಲಿಲ್ಲ ಯಾಕಂದ್ರೆ ಮಣ್ಣು ಕೆಲಸ ಮಾಡುವಂತ ಜನ ಕಲ್ಲು ಕೆಲಸ ಮಾಡುವಂತ ಜನ ನಮಗೆ ಕಷ್ಟದ ಒಂದು ಅರಿವಿತ್ತು ನಮಗೆ ಆ ಶೋಚಣೆಯ ಅರಿವಿತ್ತು ನಮ್ಮಂಗೆ ಅವರು ಶೋಷಣೆ ಪಡ್ತಾ ಇದ್ದಾರೆ ಕಷ್ಟ ಪಡ್ತಾ ಇದಾರೆ ಆ ಜನನ ಪರಿಶಿಷ್ಟ ಜಾತಿ ಸೇರ್ಸ್ಕೊಳ್ಲಿಕ್ಕೆ ನಾವು ಸದಾ ಅಂತ ಅಂತೇಳಿ ಅವತ್ತು ನಾವು ಯಾವುದೇ ತರ ವಿರೋಧ ಮಾಡಿಲ್ಲ ಇವತ್ತು ನೂರ ಒಂದು ಜಾತಿಯಲ್ಲಿ ಇರ್ತಕ್ಕಂತ ವಿಶೇಷವಾಗಿ ನಾನು ನಮ್ಗೆ ನೋವಾಗುತ್ತೆ ಇವತ್ತು ಯಾವ ಲಂಬಾಣಿಗಳಾಗ್ಬೋದು ಗೋವಿಗಳಾಗ್ಬೋದು ಇವತ್ತು ನಾವು ಅಣ್ಣ ತಮ್ಮಂದಿರ ತರ ಇಷ್ಟು ವರ್ಷ ನಾವು ಯಾವ ರೀತಿ ಇದ್ವಿ ನಾವು ಅದೇ ರೀತಿ ನಿಮ್ಮ ನಿಮ್ಮ ಒಟ್ಟಿಗೆ ಇರ್ತೇವೆ ನೀವು ಯಾಕೆ ವಿರೋಧ ಮಾಡ್ತಾ ಇದ್ದೀರಾ ಅನ್ನೋ ಪ್ರಶ್ನೆಯನ್ನ ಈ ಸಭೆಯ ಮುಖಾಂತರ ನಾನು ಮಾಡ್ತಾ ಇದ್ದೇನೆ ಇವತ್ತು ಯಾಕೆ ನೀವು ಪ್ರಶ್ನೆ ನಾವು ಯಾಕೆ ಪ್ರಶ್ನೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ನಾವು ಇಷ್ಟು ವರ್ಷ ನಾವೆಲ್ಲ ಹಂಚಿಕೊಂಡು ತಿಂದಿದ್ದೇವೆ ಇವತ್ತು ಆರ್ಥಿಕವಾಗಿ ಶೈಕ್ಷಣಿಕವಾಗಿ ರಾಜಕೀಯವಾಗಿ ಹಿಂದುಳಿದಿರತಕ್ಕಂಥ ಜನಾಂಗ ಇವತ್ತು ಮುಂದೆ ಬರಬೇಕಾಗಿದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಂಡಂತ ಕನಸು ಸಮ ಸಮಾಜವನ್ನು ನಿರ್ಮಾಣ ಮಾಡಬೇಕಾಗಿದೆ ಆ ನಿಟ್ಟಿನಲ್ಲಿ ಇವತ್ತು ಇಡೀ ರಾಜ್ಯದ ಎಲ್ಲ ಜನರ ಎಲ್ಲ ವರ್ಗದ ಜನರ ತೆರಿಗೆ ಹಣ ಇವತ್ತು ಕೋಲಾಗಿದೆ ಇದನ್ನ ಯಾರು ಗಂಭೀರವಾಗಿ ಪರಿಗಣನೆ ತಗೊಳ್ತಾ ಇಲ್ಲ ವಿಶೇಷವಾಗಿ ಮಾಧ್ಯಮದವರು ಮತ್ತು ಎಲ್ಲಾ ವರ್ಗದ ಜನರು ಇವತ್ತು ಪ್ರಶ್ನೆ ಮಾಡಬೇಕಾಗಿದೆ ನಮ್ಮ ತೆರಿಗೆ ಹಣವನ್ನ ನೀವ್ ಯಾಕೆ ಪೋಲ್ ಮಾಡ್ತಾ ಇದ್ದೀರಾ ಅಂತೇಳಿ ಇವತ್ತೇನು ಒಂದ್ ಸಾವಿರ ಎರಡ್ ಸಾವಿರ ಹತ್ತು ಸಾವಿರ ಇಪ್ಪತ್ ಸಾವಿರ ಒಂದು ಲಕ್ಷ ಎರಡು ಲಕ್ಷದಲ್ಲಿ ಆಗಿರ್ತಕ್ಕಂತ ಈ ಆಯೋಗಕ್ಕೆ ಖರ್ಚಾಗಿರ್ತಕ್ಕಂಥದ್ದಲ್ಲ ಇವತ್ತು ಯಾವ ಸದಾಶಿವ ಆಯೋಗವನ್ನ ರಚನೆ ಮಾಡಿದ್ರು ಅಥವಾ ಯಾವ ಎಚ್ ಎನ್ ನಾಗಮೋಹನ್ ದಾಸ್ ಅವರ ಆಯೋಗವನ್ನ ರಚನೆ ಮಾಡಿದ್ರು ಕೋಟ್ಯಾಂತರ ರೂಪಾಯಿ ಜನ ಹಣವನ್ನ ಪೋಲ್ ಮಾಡಿದ್ದಾರೆ ಇದನ್ನ ಮನಗಾಣಬೇಕು ಇದನ್ನ ಪ್ರಶ್ನೆ ಮಾಡಬೇಕು ಎಲ್ಲ ಪತ್ರಕರ್ತರು ಇವತ್ತು ಕೋಟ್ಯಾಂತರ ಹಣವನ್ನ ಇವತ್ತು ಪೋಲ್ ಮಾಡಿ ಇವತ್ತು ಏನೋ ಒಂದು ಆಯೋಗ ರಚನೆ ಮಾಡಿ ಅದರ ಮುಖಾಂತರ ವರದಿ ತರಿಸ್ಕೊಂಡು ಯಾವ ವರದಿಯನ್ನ ಜಾರಿ ಮಾಡಲಿಕ್ಕೆ ಮೀನಾಮೇಷ ಎಣಿಸ್ತಾ ಇದ್ದೀರಾ ದಯವಿಟ್ಟು ಇದು ಶೋಭೆ ತರೋದಿಲ್ಲ ಪಕ್ಕದ ತೆಲಂಗಾಣದಲ್ಲಿ ಯಾವತ್ತು ಆಗಸ್ಟ್ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏನು ಅಂದಿನ ಸುಪ್ರೀಂ ಕೋರ್ಟ್ ಏನು ರಾಜ್ಯ ಸರ್ಕಾರಗಳಿಗೆ ರಾಜ್ಯ ಸರ್ಕಾರಗಳಿಗೆ ಒಂದು ಆ ಅಧಿಕಾರವನ್ನು ಕೊಡ್ತು ರಾಜ್ಯ ಸರ್ಕಾರಗಳೇ ಮಾಡಬಹುದು ಒಳ ಮೀಸಲಾತಿ ಜಾರಿಯನ್ನ ಅಂತೇಳಿ ಒಂದು ಅಧಿಕಾರವನ್ನ ಕೊಡ್ತು ಆದ್ರೆ ಪಕ್ಕದ ಆಂಧ್ರ ಪ್ರದೇಶ ಆಂಧ್ರ ಪ್ರದೇಶ ತೆಲಂಗಾಣದಲ್ಲಿ ರೇವಂತ್ ರೆಡ್ಡಿ ಅವರು ಇದೇ ಕಾಂಗ್ರೆಸ್ ಸರ್ಕಾರ ಅಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ ಯಾಕೆ ವ್ಯತ್ಯಾಸ ಯಾಕೆ ವಿಭಿನ್ನವಾದಂತ ನಿರ್ಣಯಗಳನ್ನ ತಗೊಂತ ಇದ್ದೀರಾ ದಯವಿಟ್ಟು ಇದನ್ನ ಮನಗಾಣಬೇಕು ಆ ನಿಟ್ಟಿನಲ್ಲಿ ನಮ್ಮೆಲ್ಲ ಬಂಧುಗಳು ನಾಳೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಅಣ್ಣ ಡಾಕ್ಟರ್ ಎಂ ಸಿ ಸುಧಾಕರ್ ಅವರಿಗೆ ಒಂದು ಮನವಿಯನ್ನ ಕೊಡ್ತಾ ಇದ್ದೇವೆ ಮತ್ತು ಅವರು ಸಹ ವಿಶೇಷವಾಗಿ ಮಾದಿಗ ಸಮುದಾಯದ ಬಗ್ಗೆ ವಿಶೇಷವಾದಂತಹ ಕಾಳಜಿಯನ್ನ ಸಹ ಹೊಂದಿದ್ದಾರೆ ಅನೇಕ ಬಾರಿ ಅವರ ಜೊತೆ ಚರ್ಚೆ ಮಾಡಿದಾಗ ಹೌದು ಅವರು ಸಹ ವಾಸ್ತವಾಂಶವನ್ನು ಒಪ್ಕೊಂಡಿದ್ದಾರೆ ಹೌದು ಜನಸಂಖ್ಯೆಯಲ್ಲಿ ಜಾಸ್ತಿ ಇದೆ ಆದ್ರೆ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಸಾಮಾಜಿಕವಾಗಿ ರಾಜಕೀಯವಾಗಿ ಹಿಂದುಳಿದಿರ್ತಕ್ಕಂಥ ಜನಾಂಗ ಮುಂದೆ ಬರಬೇಕಾಗಿದೆ ಅಂತೇಳಿ ಅವರು ಸಹ ಸದನದಲ್ಲಿ ಮಾತಾಡಬೇಕಾಗಿದೆ ಅವ್ರಿಗೂ ಸಹ ವರದಿ ಎಲ್ಲ ಎಲ್ಲಾ ಸಚಿವ ಸಚಿವರು ಕೂಡ ಎಲ್ಲಾ ವರದಿಯನ್ನ ಕೊಟ್ಟಿದ್ದಾರೆ ಆ ವರದಿಯನ್ನ ಎಲ್ಲರೂ ಪ್ರತಿಯೊಬ್ಬರು ಓದಿದ್ದಾರೆ ಅವರು ಅವರ ಒಂದು ಮಂಡನೆಯನ್ನ ಮಾಡಬೇಕಾಗಿ ಮಾಡಬೇಕಾಗಿದೆ ಅದನ್ನ ಆ ನಿಟ್ಟಿನಲ್ಲಿ ಇವತ್ತೇನು ಸರ್ಕಾರಿ ಜಿಲ್ಲಾ ಸರ್ಕಾರಿ ನೌಕರರ ಮಾದಿಗ ಬಂಧುಗಳು ಮತ್ತು ಅನೇಕ ಆ ದಲಿತ ಪರ ಹೋರಾಟಗಾರರು ಮಾದಿಗ ದಂಡೋರದ ಮುಖಂಡರು ಎಲ್ಲರೂ ಇಲ್ಲಿ ಸೇರಿರ್ತಕ್ಕಂಥದ್ದು ವ್ಯಾಪಾರಿಗಳು ಉದ್ಯಮಿಗಳು ಯಾರ ಇದ್ದರ ಈ ಸಮಾಜ ಬಂಧುಗಳು ಇವತ್ತೆಲ್ಲರೂ ಇಲ್ಲಿ ಬಂದಿರತಕ್ಕಂಥದ್ದು ನಾಳೆ ಎರಡು ಗಂಟೆಗೆ ಸರಿಯಾಗಿ ಇದೇ ಪ್ರವಾಸಿ ಮಂದಿರದತ್ರ ಎಲ್ಲರೂ ಸೇರಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ಒಂದು ಮನವಿಯನ್ನ ಕೊಡ್ತೇವೆ ಆ ಮುಖೇನ ಸರ್ಕಾರಕ್ಕೆ ಒಂದು ಆಗ್ರಹವನ್ನ ಮಾಡ್ತೇವೆ ಮುಂದಿನ ದಿನಗಳಲ್ಲಿ ಏನಾದರೂ ಮೀನಾಮೇಷ ಎಣಿಸಿ ಮುಂದಿನ ಹತ್ತೊಂಬತ್ತನೇ ತಾರೀಕು ಸಚಿವ ಸಂಪುಟ ಸಭೆ ಏನಿದೆ ಅಲ್ಲೇನಾದರೂ ಈ ವರದಿ ಅಂಗೀಕಾರ ಆಗಿಲ್ಲ ಅಂತ ಹೇಳಿದ್ರೆ ಇಡೀ ರಾಜ್ಯದಾದ್ಯಂತ ಬೆಂಕಿ ಹಚ್ಚುತ್ತೇವೆ ಇಡೀ ರಾಜ್ಯದಲ್ಲಿ ದೊಡ್ಡ ಕ್ರಾಂತಿ ಆಗುತ್ತೆ ಯಾಕಂತ ಹೇಳಿದ್ರೆ ಮೂವತ್ತು ಮೂವತ್ತೈದು ವರ್ಷಗಳ ದೊಡ್ಡ ಹೋರಾಟ ಯಾವ್ದಾದ್ರೂ ಕರ್ನಾಟಕ ರಾಜ್ಯದಲ್ಲಿ ಅತಿ ದೊಡ್ಡ ಹೋರಾಟ ಯಾವ್ದಾದ್ರು ಇದೆ ಅಂತ ಹೇಳಿದ್ರೆ ಅದು ಒಳ ಮೀಸಲಾತಿ ಹೋರಾಟ ಒಳ ಮೀಸಲಾತಿ ಹೋರಾಟ ಅತಿ ದೊಡ್ಡ ಹೋರಾಟ ಹಾಗಾಗಿ ನೀವು ಇವತ್ತು ಏನು ಪಕ್ಕದ ತೆಲಂಗಾಣದಲ್ಲಿ ಪ್ರಾರಂಭವಾದಂತಹ ಈ ದೊಡ್ಡ ಚಳುವಳಿ ನ್ಯಾಯಯುತವಾದ ಒಂದು ಚಳುವಳಿ ಅಣ್ಣ ಡಾಕ್ಟರ್ ಪದ್ಮಶ್ರೀ ಮಂದಕೃಷ್ಣ ಮಾದಿಗಣ್ಣನವರ ಒಂದು ನೇತೃತ್ವದಲ್ಲಿ ಅವರ ಒಂದು ನೇತೃತ್ವದಲ್ಲಿ ಅವರೇ ನಮ್ಗೆ ಇವತ್ತು ನಮ್ಗೆಲ್ಲರಿಗೂ ದಾರಿದೀಪ ಆಗಿದ್ದಾರೆ ಅವರ ಹೋರಾಟ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ ಅವರು ಎಲ್ಲ ಎಲ್ಲಾ ಸಮೀಕ್ಷೆಯನ್ನ ಮಾಡಿ ಪ್ರತಿ ಹಳ್ಳಿ ಹಳ್ಳಿಗೂ ಹೋಗ್ಬಿಟ್ಟು ಸಮೀಕ್ಷೆಗಳನ್ನ ಮಾಡಿ ಅವರು ವರದಿಯನ್ನ ತರಿಸ್ಕೊಂಡಿದ್ದಾರೆ ಆ ಮುಖೇನ ಅವರ ಹೋರಾಟ ಇತ್ತು ಅದೇ ರೀತಿಯಲ್ಲಿ ಕರ್ನಾಟಕದಲ್ಲಿ ಸಹ ಅನೇಕ ಮುಖಂಡರುಗಳು ಕೆಲವರೆಲ್ಲ ದಿವಂಗತರಾಗಿದ್ದಾರೆ ಇನ್ನು ಕೆಲವರು ಇನ್ನೂ ಇದ್ದಾರೆ ಪಾಪ ಇವತ್ತು ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದಾರೆ ಮೂವತ್ತೈದು ನಲವತ್ತು ವರ್ಷಗಳಿಂದ ಅವರೆಲ್ಲರಿಗೂ ಜಯ ಸಿಗಬೇಕು ಅಂತ ಹೇಳಿದ್ರೆ ಈ ಒಂದು ನಾಗಮೋಹನ್ ದಾಸ್ ಅವರ ವರದಿಯನ್ನ ಯಥಾವತ್ತಾಗಿ ಜಾರಿ ಮಾಡಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಾ ಇದ್ದೇವೆ